ಆಕೆ ಅತ್ಯಂತ ಜನಪ್ರಿಯ ನಟಿ, ಸುರಸುಂದರಾಂಗಿ. ಹಲವಾರು ಧಾರಾವಾಹಿಗಳಲ್ಲಿ, ಸಿನಿಮಾಗಳಲ್ಲಿ ನಟಿಸಿದಾಕೆ. ಆದರೆ ಆಕೆ ಇತ್ತೀಚೆಗೆ ಕಾಣಿಸ್ತಿರ್ಲಿಲ್ಲ. ಈಗ ಆಕೆ ಪತ್ತೆಯಾಗಿದ್ದಾಳೆ. ಆದ್ರೆ ಹೇಗ್ ಗೊತ್ತಾ? ತಿಂಗಳುಗಳಿಂದ ಕೊಳೆತ ದಾರುಣ ಶವವಾಗಿ. ಪಾಕಿಸ್ತಾನದ ಜನಪ್ರಿಯ ನಟಿ ಹುಮೈರಾ ಅಸ್ಗರ್ ಅಲಿ ಅವರ ನಿಗೂಢ ಸಾವು ಹಾಗೂ ಅದರ ಸುತ್ತಮುತ್ತಲಿನ ಬೆಳವಣಿಗೆಗಳು ಎಲ್ಲರಿಗೂ ಆಘಾತ ತಂದಿದೆ. ಒಂಬತ್ತು ತಿಂಗಳ ನಂತರ ಈ ದುರಂತ ಪ್ರಕರಣ ಬೆಳಕಿಗೆ ಬಂದಿದ್ದು ಎಲ್ಲೆಡೆ ಆಘಾತ ಮೂಡಿಸಿದೆ. ಕರಾಚಿಯ ಅವರ ನಿವಾಸದಲ್ಲಿ ಮೃತದೇಹ ಪತ್ತೆಯಾಗಿದ್ದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಪಾಕಿಸ್ತಾನಿ ನಟಿ ಹುಮೈರಾ ಅಸ್ಗರ್ ಅಲಿ ಅವರು ಕರಾಚಿಯ ತಮ್ಮ ಅಪಾರ್ಟ್ಮೆಂಟ್ನಲ್ಲಿ ಸಾವನ್ನಪ್ಪಿ ಒಂದೆರಡಲ್ಲ ಒಂಬತ್ತು ತಿಂಗಳುಗಳೇ ಕಳೆದಿತ್ತು. ಈ ಆಘಾತಕಾರಿ ಸಂಗತಿ ಈಗ ಬೆಳಕಿಗೆ ಬಂದಿದೆ. ಕಳೆದ ಮಂಗಳವಾರ ಅಂದರೆ ಜುಲೈ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅವರ ಮೃತದೇಹ ಪತ್ತೆಯಾಗಿದ್ದು, ತನಿಖೆಯಿಂದ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ಮೃತಪಟ್ಟಿರಬಹುದು ಅಂತ ಅಂದಾಜಿಸಲಾಗಿದೆ. ಪೊಲೀಸರಿಗೆ ಸುಳಿವು ಸಿಕ್ಕಿದ್ದು ಹೇಗೆ? ಹುಮೈರಾ ಆಸ್ಕರ್ ಅವರ ಮೃತದೇಹ ಪತ್ತೆಯಾಗೋಕೆ ಕಾರಣ ಮನೆ ಮಾಲೀಕರೊಬ್ಬರು ನೀಡಿದ ದೂರು. ಬಾಡಿಗೆ ಪಾವತಿ ಮಾಡದ ಕಾರಣ ಮಾಲೀಕರು ಪೊಲೀಸರಿಗೆ ದೂರು ನೀಡಿದ್ರು. ಈ ದೂರಿನ ಆಧಾರದ ಮೇಲೆ ಪೊಲೀಸರು ಅಪಾರ್ಟ್ಮೆಂಟ್ ಪ್ರವೇಶಿಸಿದಾಗ ಹುಮೈರಾ ಅವರ ದೇಹ ಅತ್ಯಂತ ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಈ ದಾರುಣ ದೃಶ್ಯ ಪೊಲೀಸರನ್ನು ಕೂಡ ಬೆಚ್ಚಿ ಬೀಳಿಸಿದೆ. Karachi police surgeon doctor Summaiah Syed ಅವರು ನಡೆಸಿದ ಮರಣೋತ್ತರ ಪರೀಕ್ಷೆಯ ಪ್ರಾಥಮಿಕ ವರದಿಯು ದೇಹ ಹಲವು ತಿಂಗಳುಗಳ ಹಿಂದೆಯೇ ಮೃತಪಟ್ಟಿದೆ ಅನ್ನೋದನ್ನು ದೃಢಪಡಿಸಿದೆ. ಸಾವಿನ ಬಗ್ಗೆ ತನಿಖಾಧಿಕಾರಿಗಳು ಹೇಳಿದ್ದೇನು? ಪೊಲೀಸರು ಹುಮೈರಾ ಅವರ ಸಾವಿನ ಸಮಯವನ್ನು ನಿರ್ಧರಿಸಲು ಹಲವು ಸಾಕ್ಷ್ಯಗಳನ್ನು ಸಂಗ್ರಹಿಸಿದ್ದಾರೆ. Deputy inspector general of police Syed Asad Raza ಅವರು ಅರಬ್ ನ್ಯೂಸ್ಗೆ ನೀಡಿದ ಹೇಳಿಕೆಯಲ್ಲಿ ಕರೆ ವಿವರ ದಾಖಲೆ ಅಂದರೆ ಸಿಡಿಆರ್ ಪ್ರಕಾರ ಕೊನೆಯ ಕರೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ. ನೆರೆಹೊರೆಯವರು ಕೂಡ ಅವರನ್ನ ಕೊನೆ ಬಾರಿಗೆ ನೋಡಿದ್ದು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ. ಇನ್ನು ಮತ್ತೊಂದು ಪ್ರಮುಖ ಅಂಶ ಏನು ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ವಿದ್ಯುತ್ ಬಿಲ್ ಪಾವತಿಸದ ಕಾರಣ ಅವರ ಅಪಾರ್ಟ್ಮೆಂಟ್ನ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಲಾಗಿತ್ತು. ಮನೆಯಲ್ಲಿ ಯಾವುದೇ ಪರ್ಯಾಯ ವಿದ್ಯುತ್ ಮೂಲಗಳು ಅಥವಾ ಮೇಣದ ಬತ್ತಿಗಳು ಕೂಡ ಇರಲಿಲ್ಲ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಹುಮೈರಾ ಅವರ ಮೃತದೇಹ ಸುಮಾರು ಒಂಬತ್ತು ತಿಂಗಳಷ್ಟು ಹಳೆಯದು. ಅವರು ತಮ್ಮ ಕೊನೆಯ ಯುಟಿಲಿಟಿ ಬಿಲ್ಗಳನ್ನು ಪಾವತಿಸಿದ ನಂತರ ಮತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಂಡ ನಡುವೆ ಮೃತಪಟ್ಟಿರಬಹುದು ಅಂತ ಅಧಿಕಾರಿಯೊಬ್ಬರು ವಿಶ್ಲೇಷಿಸಿದ್ದಾರೆ. ನೆರೆಹೊರೆಯವರಿಗೆ ಯಾಕೆ ಗೊತ್ತಾಗ್ಲಿಲ್ಲ? ಇಷ್ಟು ದೀರ್ಘಕಾಲ ಒಬ್ಬ ವ್ಯಕ್ತಿ ಮೃತಪಟ್ಟಿದ್ದರೂ ಯಾರಿಗೂ ಈ ವಿಷಯ ಗೊತ್ತಾಗದೇ ಇರೋದು ಹಲವು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಹುಮೈರಾ ಅವರು ವಾಸ ಮಾಡ್ತಿದ್ದ ಮಹಡಿಯಲ್ಲಿದ್ದ ಇನ್ನೊಂದು ಅಪಾರ್ಟ್ಮೆಂಟ್ ಖಾಲಿಯಾಗಿತ್ತು. ಆದ್ರಿಂದ ದುರ್ವಾಸನೆ ಹೊರಬಂದ್ರೂ ಅದು ನೆರೆಹೊರೆಯವರಿಗೆ ಅಷ್ಟಾಗಿ ಗೊತ್ತಾಗಿಲ್ಲ. ಕೆಲ ನಿವಾಸಿಗಳು ಫೆಬ್ರವರಿಯಲ್ಲಿ ಹಿಂತಿರುಗಿದಾಗ ದುರ್ವಾಸನೆ ಈಗಾಗಲೇ ಕಡಿಮೆಯಾಗಿತ್ತು ಎನ್ನಲಾಗಿದೆ. ಇದಲ್ಲದೆ ಅವರ ಅಪಾರ್ಟ್ಮೆಂಟ್ನ ಬಾಲ್ಕನಿ ಬಾಗಿಲುಗಳಲ್ಲಿ ಒಂದು ತೆರೆದಿತ್ತು. ಮನೆಯಲ್ಲಿದ್ದ ನೀರಿನ ಪೈಪ್ಗಳು ಒಣಗಿ ತುಕ್ಕು ಹಿಡಿದಿದ್ವು. ಅಷ್ಟೇ ಅಲ್ಲದೆ ಮನೆಯಲ್ಲಿದ್ದ ಆಹಾರ ಪದಾರ್ಥಗಳು ಆರು ತಿಂಗಳ ಹಿಂದೆಯೇ ಅವಧಿ ಮೀರಿ ಹಾಳಾಗಿದ್ವು ಅಂತ ತನಿಖಾಧಿಕಾರಿಗಳು ತಿಳಿಸಿದ್ದಾರೆ. ಈ ಎಲ್ಲ ಅಂಶಗಳು ಅವರು ದೀರ್ಘಕಾಲದಿಂದ ಮನೆಯಲ್ಲೇ ಇದ್ರು ಅನ್ನೋದನ್ನ ದೃಢಪಡಿಸುತ್ತೆ. ಆರಂಭದಲ್ಲಿ ಹುಮೈರಾ ಅವರ ಕುಟುಂಬ ದೇಹವನ್ನ ಪಡೆಯೋಕೆ ನಿರಾಕರಿಸಿದೆ ಅಂತ ಪೊಲೀಸರು ತಿಳಿಸಿದ್ರು. ಆದರೆ ನಂತರ ಅವರ ಸಹೋದರ ನವೀದ್ ಆಸ್ಕರ್ ಕರಾಚಿಗೆ ಆಗಮಿಸಿ ದೇಹವನ್ನ ವಶಕ್ಕೆ ಪಡೆದ್ರು. ದೇಹ ಗುರುತಿಸಲಾಗದಷ್ಟು ಕೊಳೆತ ಸ್ಥಿತಿಯಲ್ಲಿದ್ದ ಕಾರಣ ಡಿಎನ್ಎ ಪರೀಕ್ಷೆ ನಡೆಸಲಾಗಿದೆ. ನವೀದ್ ಅಸ್ಕರ್ ಅವರು ಮಾಧ್ಯಮಗಳೊಂದಿಗೆ ಮಾತಾಡಿ, ಹುಮೈರಾ ಸುಮಾರು ಏಳು ವರ್ಷಗಳ ಹಿಂದೆ ಲಾಹೋರ್ನಿಂದ ಕರಾಚಿಗೆ ಬಂದಿದ್ರು ಮತ್ತು ಕುಟುಂಬದಿಂದ ದೂರವಾಗಿದ್ರು ಅಂತ ತಿಳಿಸಿದ್ದಾರೆ. ಕಳೆದ ಒಂದೂವರೆ ವರ್ಷದಿಂದ ಅವರು ಕುಟುಂಬಕ್ಕೆ ಭೇಟಿ ನೀಡಿರಲಿಲ್ಲ ಅಂತಾನೂ ಹೇಳಿದ್ದಾರೆ. ಏನಾದರೂ ತುರ್ತು ಪರಿಸ್ಥಿತಿ ಬಂದ್ರೆ ನೀವವಳನ್ನ ಅಲ್ಲಿಯೇ ಅಂದ್ರೆ ಕರಾಚಿಯಲ್ಲಿ ಸಮಾಧಿ ಮಾಡಬಹುದು ಅಂತ ನಮ್ಮ ತಂದೆ ಹೇಳಿದ್ರು ಅಂತ ಅವರು ಕುಟುಂಬದ ಹಿಂದಿನ ಹಿಂಜರಿಕೆಗೆ ಕಾರಣ ನೀಡಿದ್ದಾರೆ. ಹುಮೈರಾ ಆಸ್ಕರ್ ಅಲಿ ಯಾರು? ಲಾಹೋರ್ ಮೂಲದ ಹುಮೈರಾ ಆಸ್ಕರ್ ಅಲಿ ಎರಡ್ ಸಾವಿರದ ಹದಿನೈದರಲ್ಲಿ ಮನೋರಂಜನಾ ಕ್ಷೇತ್ರಕ್ಕೆ ಕಾಲಿಟ್ಟಿದ್ರು. ಅವರು ಜಸ್ಟ್ ಮ್ಯಾರಿಡ್, ಎಹ್ಸಾನ್ ಫರಾಮೋಶ್, ಗುರು ಮತ್ತು ಚಲ್ ದಿಲ್ ಮೇರೆ ಮುಂತಾದ ಟಿವಿ ಕಾರ್ಯಕ್ರಮಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ರು. ಎರಡ್ ಸಾವಿರದ ಹದಿನೈದರ ಜಲೈಬಿ ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದರ ಲವ್ ವ್ಯಾಕ್ಸಿನ್ ಚಲನಚಿತ್ರಗಳಲ್ಲೂ ನಟಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಆರ್ವೈ ಡಿಜಿಟಲ್ನಲ್ಲಿ ಪ್ರಸಾರವಾದ ರಿಯಾಲಿಟಿ ಶೋ ಬಿಗ್ ಬಾಸ್ ಮಾದರಿಯ ತಮಾಷಾ ಘರ್ ಮೂಲಕ ಅವರಿಗೆ ಹೆಚ್ಚಿನ ಜನಪ್ರಿಯತೆ ಸಿಕ್ಕಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ನ್ಯಾಷನಲ್ ವಿಮೆನ್ ಲೀಡರ್ಶಿಪ್ ಅವಾರ್ಡ್ಸ್ನಲ್ಲಿ best emerging talent and rising star ಪ್ರಶಸ್ತಿಯನ್ನೂ ಪಡೆದಿದ್ರು. ಇಂತಹ ಉದಯೋನ್ಮುಖ ಕಲಾವಿದೆಯೊಬ್ಬರು ಈಗ ಮೃತಪಟ್ಟು ತಿಂಗಳುಗಳ ಬಳಿಕ ಕೊಳೆತ ಮೃತದೇಹವಾಗಿ ಪತ್ತೆಯಾಗಿದ್ದಾರೆ. ಆಕೆ ಮೃತಪಟ್ಟ ಇಷ್ಟು ತಿಂಗಳುಗಳ ಕಾಲ ಯಾರಿಗೂ ಗೊತ್ತೇ ಆಗ್ಲಿಲ್ಲ. ಇದಕ್ಕಿಂತ ಬೇಸರದ ವಿಷಯ ಏನಿದೆ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.